ಕೆಇಬಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ವಿದ್ಯುತ್ ಅವಘಡದಿಂದ ಜೀವವೊಂದು ಬಲಿಯಾಗಿದೆ. ಕೆಆರ್ಪೇಟೆ ತಾಲೂಕಿನ ಕಸಬಾ ಹೋಬಳಿ ಅರೆಬೋವನಹಳ್ಳಿ ಗ್ರಾಮದ ನಿವಾಸಿ ಮಂಜುನಾಥ್ ಅವರು ವಿದ್ಯುತ್ ತಂತಿ ತುಂಡಾಗಿ ಬಿದ್ದಿದ್ದರಿಂದ ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದ ಸಂದರ್ಭದಲ್ಲಿ ವಿದ್ಯುತ್ ಪ್ರವಹಿಸಿ ಸಾವಿಗೀಡಾಗಿರ್ತಕ್ಕಂಥ ಘಟನೆ ನಡೆದಿದೆ. ಈಗಾಗಲೇ ತಾಲೂಕಿನಾದ್ಯಂತ ವಿದ್ಯುತ್ನಿಂದ ಹಲವಾರು ಜೀವಗಳು ಬಲಿಯಾಗ್ತಿದ್ರು ತಾಲೂಕಿನ ಕೆಇಬಿ ಇಲಾಖೆಯವರು ಕಣ್ಮುಚ್ಚಿ ಕುಳಿತಿದ್ದಾರೆಂದು ರೈತ ಸಂಘದ ಹಿರಿಯ ಮುಖಂಡ ಮುದುಗೆರೆ ರಾಜೇಗೌಡ ಹಾಗೂ ಅರೆಭುವನಹಳ್ಳಿ ಗ್ರಾಮಸ್ಥರು ದೂರಿದ್ದಾರೆ. ಇದನ್ನ ಸರಿಪಡಿಸಬೇಕು. ಇನ್ನು ಮೃತರ ಪತ್ನಿ ಹಾಗೂ ಮಕ್ಕಳು ಆಘಾತಕ್ಕೀಡಾಗಿದ್ದಾರೆ. ತಕ್ಷಣ ಕೆಇಬಿ ಇಲಾಖೆಯ ಮೇಲ್ಮಟ್ಟದ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸೂಕ್ತವಾದ ಪರಿಹಾರವನ್ನು ನೀಡಬೇಕು. ಇಲ್ಲದಿದ್ದರೆ ಕೆಇಬಿ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಬೇಕಾಗ್ತದೆ ಅಂತ ರೈತ ಸಂಘದ ಹಿರಿಯ ಮುಖಂಡ ಮುದುಗೆರೆ ರಾಜೇಗೌಡ ಹಾಗೂ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಚೌಡೇನಹಳ್ಳಿ ನಾಗರಾಜು, ವಕೀಲ ಕುರುಬರಹಳ್ಳಿ ನಾಗೇಶ್, ಮಂಚನಹಳ್ಳಿ ನಾಗೇಗೌಡ ಇತರರು ಹಾಜರಿದ್ದರು.
ನಡ್ಕೊಂಡಿವಿ ಅಂತೇಳಿ ಬಂದಿರತಕ್ಕಂಥ ಅಧಿಕಾರಿಗಳು ಇವತ್ತು ನಮ್ಮ ಮುಂದೆ ಇದ್ದಾರೆ. ಅವರಿಗೆ ಕಾಮನ್ ಸೆನ್ಸು ಇಲ್ಲ, ಮಾನವೀಯ ಮೌಲ್ಯಗಳೂ ಇಲ್ಲ. ಒಬ್ಬ ಮನುಷ್ಯ ಇವರು 4 ಲಕ್ಷವೋ 5 ಲಕ್ಷವೋ 10 ಲಕ್ಷ ಕೊಡ್ತಾರೆ ಅಂತ ಇಟ್ಕೊಳ್ಳೋಣ. ಇಲಾಖೆ 10 ಲಕ್ಷ ಕೊಟ್ಟರೆ ಆ ವ್ಯಕ್ತಿ ಅವನ ಜೀವನದಲ್ಲಿ ಬದುಕಿದ್ರೆ, ಇದೇ ನಮ್ಮ ಮಂಜೇಗೌಡ ಬದುಕಿದ್ರೆ 1 ಕೋಟಿ ಸಂಪಾದನೆ ಮಾಡ್ತಿದ್ವಿ. ಯಾರಿಗೆ ಗೊತ್ತು? ಇವ್ರು ಕೊಡೋ 10 ಲಕ್ಷ ಏನು ಮಾಡೋಕ್ಕೆ? ಒಂದು ವಸ್ತುನೇ ಇಲ್ಲ ಅಂದಮೇಲೆ ಇದನ್ನು ಸರ್ಕಾರದ ಮಟ್ಟದಿಂದ ಇದರ ಮೇಲೆ ಶಿಸ್ತಿನ ಕಾರ್ಯಕ್ರಮಗಳಾಗಬೇಕು. ಇದನ್ನು ಸೂಪರ್ವಿಷನ್ ಮಾಡೋರು ಅವ್ರು ಯಾರೋ ಮಂತ್ರಿ ಕೊಟ್ಟಿದ್ದಾರೆ ಅವರಿಗೆ KEB, ಅವರಿಗೆ ಅರಣ್ಯ ಖಾತೆ ಕೊಡಬೇಕಿತ್ತು. ಅವ್ರು ಯಾರೋ ಜಾರ್ಜ್ ಅಂತೆ, ಅವರಿಗೆ ಅರಣ್ಯ ಖಾತೆ ಕೊಟ್ಟಿದ್ರೆ ಅವರ ಅರಣ್ಯನ ಹೆಂಗೆ ಹೆಂಗೆ ನುಂಗ್ಬೋದು ಅನ್ನೋದು ಈ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ. ಅವರಿಗೆ ಕರೆಂಟ್ ಅಂದ್ರೆ ಏನು ಅಂತ ಗೊತ್ತಿಲ್ಲ ಅಂತ ಕಾಣ್ತದೆ ಅವರಿಗೆ. ನಮ್ಮ ದುರಾದೃಷ್ಟ ಅಂಥವರು ಜನಪ್ರತಿನಿಧಿಗಳಾಗಿ ಆಯ್ಕೆ ಆಗಿದ್ದಾರೆ. ಇದರ ಬಗ್ಗೆ ಅವ್ರಿಗೆ ಕಿಂಚಿತ್ತೂ ಗಮನ ಇಲ್ಲ. ಮತ್ತೆ ಸದನದಲ್ಲೋ ಇನ್ನೊಂದು ಶಾಸನಸಭೆಯಲ್ಲೋ ಚರ್ಚೆ ಮಾಡ್ತಾರೆ. ಆ ಪಕ್ಷ.